ಮದ್ದೂರು ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ 1146.76 ಕೋಟಿ ರೂಪಾಯಿ ಕಾಮಗಾರಿಗಳ ಉದ್ಘಾಟನೆ ವೇದಿಕೆಗೆ ಸಜ್ಜಾಗಿದ್ದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜುಲೈ 28ರಂದು ಮದ್ದೂರಿನಲ್ಲಿ ಚಾಲನೆ ನೀಡಲಿದ್ದಾರೆ. ಮದ್ದೂರು ತಾಲೂಕಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ಸ್ವಾಗತಿಸಲು ಕಾರ್ಯಕ್ರಮಕ್ಕೆ ವಿಶೇಷ ವೇದಿಕೆ ಸಿದ್ಧವಾಗಿದೆ. ಶಿವಪುರ ಸತ್ಯಾಗ್ರಹ ಸೌಧದ ವಿನ್ಯಾಸದೊಂದಿಗೆ ವೇದಿಕೆ ಮುಂಭಾಗ ಆಕರ್ಷಿತವಾಗಿ ಸಿದ್ಧವಾಗಿದೆ. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ತೋಟಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳು ವಸ್ತು ಪ್ರದರ್ಶನ ಮಳಿಗೆಯನ್ನು ತೆರೆಯಲಾಗುವುದು. ಕಾರ್ಯಕ್ರಮ ಕುರಿತಂತೆ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಎಂ ಉದಯ್ ಅವರು ಮಾತನಾಡಿ, ಸರ್ಕಾರವು ಅಭಿವೃದ್ಧಿಗೆ ಆದ್ಯತೆ ನೀಡಿದೆ ಎಂಬುದಕ್ಕೆ ಜುಲೈ 28ರಂದು ನಡೆಯಲಿರುವ ಕಾರ್ಯಕ್ರಮ ಸಾಕ್ಷಿಯಾಗಲಿದೆ ಎಂದರು.
ಇವತ್ತು ಬೆಳಗ್ಗೆ ನಮ್ಮ ಸಿನಿಮಾ ನಟರು ಡೈರೆಕ್ಟರ್ ಆದ ಸಾಧು ಕೋಕಿಲ ಅವರ ಸಂಗೀತ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಗೆ ಶುರುವಾಗಿರ್ತದೆ. ಸೋಮವಾರ ಬೆಳಗ್ಗೆ 11 ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು, ನಗರಾಭಿವೃದ್ಧಿ ಸಚಿವರು, ಕಂದಾಯ ಸಚಿವರು, ಲೋಕೋಪಯೋಗಿ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಮತ್ತು ಸಣ್ಣ ನೀರಾವರಿ ಸಚಿವರು ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಮತ್ತು ಜಿಲ್ಲೆಯ ನಮ್ಮ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಾತನಾಡಿ, 16 ಇಲಾಖೆಗಳ ಒಟ್ಟು 87 ಕಾಮಗಾರಿಗಳ ಪೈಕಿ 60 ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ 27 ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಲಿದೆ. ಎಲ್ಲ ಕಾಮಗಾರಿಗಳ ಒಟ್ಟು ಮೊತ್ತ 1146.76 ಕೋಟಿ ರೂಪಾಯಿಗಳಾಗಿರುತ್ತದೆ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಮಾತನಾಡಿ, ಕಾರ್ಯಕ್ರಮಕ್ಕೆ ವಿವಿಧ ಭಾಗಗಳಿಂದ ಆಗಮಿಸುವ ವಾಹನಗಳನ್ನು ನಿಲುಗಡೆ ಮಾಡಲು ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಗಾಗಿ 1000 ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗುವುದು ಎಂದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು ಮಾತನಾಡಿ, ಕಾರ್ಯಕ್ರಮದ ದಿನದಂದು ಜೀತ ವಿಮುಕ್ತ 85 ಜನರಿಗೆ ನನ್ನ ಗುರುತು ಅಭಿಯಾನದಡಿ 14 ದಾಖಲೆಗಳನ್ನು ನೀಡಲಾಗುವುದು. ಸಾರಥಿ ಯೋಜನೆಯಡಿ ಇಬ್ಬರಿಗೆ ಕಾರ್ ಖರೀದಿಸಲು ಸಹಾಯಧನ ನೀಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಉಪ ವಿಭಾಗಾಧಿಕಾರಿ ಶಿವಮೂರ್ತಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
Mandya ತಾಲೂಕಿನ ಹಳೆಬೂದನೂರು ಗ್ರಾಮದಲ್ಲಿರುವ ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೆದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲೆ, ಡಿಆರ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಡ್ಯ, ತಾರಾ ಕಣ್ಣಿನ ಆಸ್ಪತ್ರೆ ಮಂಡ್ಯ, ಹಳೆಬೂದನೂರು ಗ್ರಾಮ ಪಂಚಾಯಿತಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ, ರಕ್ತನಿಧಿ ಕೇಂದ್ರ ಮತ್ತು ಮಿಮ್ಸ್ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಶಿಬಿರ ಹಾಗೂ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಮತ್ತು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮಕ್ಕಳ ಶಾರೀರಿಕ ಮತ್ತು ದೃಷ್ಟಿ ಆರೋಗ್ಯ ತುಂಬ ಮಹತ್ವದ್ದಾಗಿದ್ದು, ಇಂತಹ ಶಿಬಿರಗಳ ಮೂಲಕ ಗ್ರಾಮೀಣ ಪ್ರದೇಶದ ಜನರಿಗೆ ಅತ್ಯಂತ ಅಗತ್ಯವಾದ ಆರೋಗ್ಯ ಸೇವೆಗಳನ್ನು ಉಚಿತವಾಗಿ ಒದಗಿಸಲಾಗುತ್ತಿದೆ ಎಂದರು.
ಇದು ಪ್ರಾರಂಭ ಆಗಿದ್ದು ಒಮ್ಮೆ ಹೆನ್ರಿ ಡ್ಯುನಾಂಟ್ ಅನ್ನುವ ಒಬ್ಬರು ವ್ಯಕ್ತಿ ಕುದುರೆ ಮೇಲೆ ಬಹಳ ಹಿಂದೆ 1869 ಆ ಒಂದು ಕಾಲಮಾನದಲ್ಲಿ ಅವರು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇರ್ತಾರೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಯುದ್ಧ ನಡೆದಿರುತ್ತೆ. ಆ ಯುದ್ಧದಲ್ಲಿ ಅನೇಕ ಜನರು, ಯುದ್ಧ ಸಾಯಂಕಾಲ ಆಗಿರುತ್ತೆ, ಹಾಗಾಗಿ ಯುದ್ಧ ನಿಂತಿರುತ್ತೆ, ಎಲ್ಲ ಚೆನ್ನಾಗಿರೋರೆಲ್ಲ ಮನೆಗೆ ಹೋಗಿರ್ತಾರೆ. ಆದ್ರೆ ಅನೇಕ ಗಾಯಾಳುಗಳು, ಎದ್ದೇಳಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವ್ರು, ತುಂಬಾ ಏಟಾಗಿರೋರು, ತುಂಬಾ ನೋವಾಗಿರೋರು, ಅವರೆಲ್ಲರೂ ಕೂಡ ಅಲ್ಲೇ ಯುದ್ಧ ಭೂಮಿಯಲ್ಲೇ ಬಿದ್ದಿರ್ತಾರೆ. ಯಾರೂ ಅವರನ್ನ ನೋಡ್ತಾ ಇರಲ್ಲ. ಆಗ ಇವನಲ್ಲಿ ಬಂದಾಗ ಅವ್ರಿಗೆ ತುಂಬಾ ಒಂಥರ ಬೇಜಾರಾಗುತ್ತೆ, ಈ ರೀತಿ ಗಾಯಾಳುಗಳನ್ನ ಬಿಟ್ಟು ಹೊರಟೋಗಿದಾರಲ್ಲ ಅಂತ. ಆಗ ಅವರು ಪಕ್ಕದಲ್ಲೇ ಇದ್ದಂತಹ ಒಂದು
ಈ ಕಾರ್ಯಕ್ರಮದಲ್ಲಿ ಮಂಡ್ಯ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಮುರಳೀಧರ್ ಭಟ್, ಶಾಲೆಯ ಶಿಕ್ಷಕ ವೃಂದ, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭವಾಗಿರುವ ಪತ್ರಿಕಾ ರಂಗದ ಹೆಸರಿನಲ್ಲಿ ಇತ್ತೀಚೆಗೆ ಕೆಲವರು ಯೂಟ್ಯೂಬ್ನಂತಹ ಡಿಜಿಟಲ್ ಮಾಧ್ಯಮವನ್ನು ದುರುಪಯೋಗಪಡಿಸಿಕೊಂಡು ಯಾವುದೇ ರೀತಿ ನೀತಿಗಳಿಲ್ಲದೆ ಮನಬಂದಂತೆ ಕೃತಕ ವಿಡಿಯೋಗಳನ್ನು ಸೃಷ್ಟಿಸಿ ಸುಳ್ಳು ಸುದ್ದಿ ಸೃಷ್ಟಿಸುತ್ತಾ ವ್ಯಕ್ತಿಯ ತೇಜೋವಧೆ ಮಾಡುತ್ತಿರುವುದು ದುರದೃಷ್ಟಕರ ಎಂದು ಶಾಸಕರು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರೂ ಆದ ಪಿಎಂ ನರೇಂದ್ರ ಸ್ವಾಮಿ ವಿಷಾದಿಸಿದ್ದಾರೆ. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಸಮಿತಿ ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಏರ್ಪಡಿಸಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಿಕಾ ವಿತರಕರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇದರಿಂದ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆಯಾಗುವುದರ ಜೊತೆಗೆ ಸಮಾಜದ ಸ್ವಾಸ್ಥ್ಯ ಸಹ ಹಾಳಾಗುತ್ತಿದ್ದು, ಇಂತಹ ಬೆಳವಣಿಗೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅಗತ್ಯ ಕಾನೂನು ರೂಪಿಸಲಿವೆ ಎಂದು ತಿಳಿಸಿದರು. ಇಂದಿನ ಪೈಪೋಟಿಯುತ ಯುಗದಲ್ಲಿ ಆತುರಕ್ಕೆ ಬಿದ್ದು ಅವಾಸ್ತವಿಕ ವರದಿ ನೀಡುವ ಬದಲಾಗಿ ತಾಳ್ಮೆಯುತ ವಸ್ತುನಿಷ್ಠ ವರದಿ ಮಾಡುವ ಮೂಲಕ ಸಮಾಜದ ಒಳಿತಿಗೆ ಒತ್ತು ನೀಡುವಂತೆ ಪತ್ರಕರ್ತರಿಗೆ ಕಿವಿಮಾತು ಹೇಳಿದರು.
ವಸ್ತುನಿಷ್ಠ ಸುದ್ದಿ ಪ್ರಕಟ ಮಾಡೋದ್ರ ಜೊತೆನೆ ಅಧ್ಯಯನದ ವಿಚಾರವನ್ನ ಭವಿಷ್ಯತ್ತಿಗೆ ಕೊಡುಗೆ ನೀಡ್ತಕ್ಕಂಥ, ಶೈಕ್ಷಣಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಅಥವಾ ಕೃಷಿ ಆಧಾರಿತವಾಗಿ ಆಗಲಿ, ಸಂಶೋಧನೆ ವಿಚಾರದಲ್ಲಿ ಆಗಲಿ, ನಿಮ್ಮ ಅಧ್ಯಯನಗಳು ಪೂರಕವಾಗಿ ಭವಿಷ್ಯತ್ತಿನ ಪೀಳಿಗೆಗೆ ಕೊಡುಗೆಯಾಗಲಿ. ಅದು ಸಣ್ಣ ಪತ್ರಿಕೆಯಲ್ಲಿ ಒಂದು ಬೃಹತ್ತಾದಂಥ ದೊಡ್ಡ ಮಾಧ್ಯಮನೇ ಇರಲಿ, ಎಲ್ಲಿಂದ ಆದ್ರೂ ಒಂದೊಂದು ಕೊಡುಗೆ ಭವಿಷ್ಯತ್ತಿನಲ್ಲಿ ಯಾರ್ದೋ ಒಂದು ಬದುಕಿನಲ್ಲಿ ಹೊಸ ಬೆಳಕನ್ನು ಚೆಲ್ಲಬಹುದೇನೋ, ಆ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನಗಳಿರಲಿ. ಯಾವುದೇ ಒಂದು ಸಂಕುಚಿತ ಮನಸ್ಥಿತಿನಲ್ಲಿ ಆ ಪತ್ರಿಕಾ ಧರ್ಮವನ್ನ ಯಾರೂ ಕೂಡ ಹಾಳು ಮಾಡೋದಕ್ಕೆ ಕಿಂಚಿತ್ತೂ ಯೋಚನೆ ಮಾಡಬೇಡಿ. ಇದು ನನ್ನ ಮನವಿ. ಯಾಕೆಂತಂದ್ರೆ ಈ ಪತ್ರಿಕಾ ಧರ್ಮ ಇದೆಯಲ್ಲ, ಈ ಧರ್ಮ ಪಾಲನೆ ಮಾಡ್ಬೇಕಾದ್ರೆ ಸ್ವಾಮಿಗಳು ಪೀಠಾಧ್ಯಕ್ಷ ಆದ್ರಲ್ಲ, ಅದಕ್ಕಿಂತ ಕಷ್ಟ ಇದೆ. ಅವರಾದ್ರೆ ಮಠದಲ್ಲಿರ್ತಾರೆ, ನೀವು ಸದಾಕಾಲ ಜನಗಳ ಜೊತೆಲಿ ಎಲ್ಲರ ಜೊತೆಲಿ ಇರ್ತಾರೆ. ಆ ಇಕ್ಕಟ್ಟಿನಲ್ಲೂ ಇರ್ತದೆ. ಕೆಲವೊಂದು ಪತ್ರಕರ್ತರಿಗೆ ಜೀವ ಭಯನೂ ಇದ್ದುದನ್ನ ನಾನು ನೋಡಿದ್ದೀನಿ, ಈಗಲೂ ನೋಡ್ತೀನಿ. ಯಾಕೆಂತಂದ್ರೆ ವಸ್ತುನಿಷ್ಠ ವರದಿ ಮಾಡ್ಬೇಕಾದಾಗ ಆ ಒತ್ತಡದಲ್ಲಿ ಅವ್ರು ಬದುಕಿದ್ರು.
ನಂತರ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಅವರು, ತಾಲೂಕು ಕೇಂದ್ರದಲ್ಲಿ ಪತ್ರಿಕಾ ಭವನ ಹೊಂದುತ್ತಿರುವ ರಾಜ್ಯದ ಬೆರಳೆಣಿಕೆ ತಾಲೂಕು ಕೇಂದ್ರಗಳಲ್ಲಿ ಮಳವಳ್ಳಿ ಸಹ ಒಂದಾಗುತ್ತಿರುವುದು ಮಂಡ್ಯ ಜಿಲ್ಲೆಯ ಹೆಮ್ಮೆ ಎಂದರು.
ಬೆರಳೆಣಿಕೆ ಒಂದು 5-6 ತಾಲೂಕುಗಳೆಲ್ಲ ಅಷ್ಟೇ ಇರ್ಬೋದು. ಮೊಟ್ಟ ಮೊದಲಿಗೆ ಸ್ವಂತ ನಿವೇಶನಗಳನ್ನು ತಾಲೂಕು ಮಟ್ಟದಲ್ಲಿ ಪತ್ರಿಕಾ ಭವನಗಳನ್ನು ಕಟ್ಟಲಿಕ್ಕೆ ನಿವೇಶನಗಳನ್ನು ಕೇಳಿ ಪಡೆದುಕೊಂಡಂಥ ತಾಲೂಕುಗಳ ಒಂದು 4-5 ತಾಲೂಕುಗಳಿಗೆ ಅಷ್ಟೇ ಸೀಮಿತವಾಗಿದ್ದಂಥ ಪೈಕಿ ಮಳವಳ್ಳಿ ಒಂದು ಅಂತಂದರೆ ಅದು ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ಮಳವಳ್ಳಿಗೆ ಹೆಗ್ಗಳಿಕೆಯ ಸಂಗತಿ ಅಂತ ನಾನು ಭಾವಿಸ್ತೇನೆ. ಅದು ಕಾರಣ ಏನೇ ಇರಲಿ, ಅದಕ್ಕೇನು ಬೇರೆ ರಾಜಕೀಯ ಆಗಲಿ ತಾಂತ್ರಿಕ ಆಗಲಿ ಬೇರೆ ಥರ ಸಮಸ್ಯೆ ಇಲ್ಲ. ಅಲ್ಲಿಯ ಒಂದು ನಾಗರಿಕರ ಒಂದು ರಸ್ತೆಯ ಸಮಸ್ಯೆಯ ಪರಿಣಾಮವಾಗಿ ಆಮೇಲೆ ನಮ್ಮ ಪತ್ರಕರ್ತ ಗೆಳೆಯರು ಕೂಡ ಅದನ್ನು ಪೊಸಿಷನ್ ತಗೊಂಡು ತ್ವರಿತವಾಗಿ ಏನಾದರೂ ಒಂದು ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮಾಡಿದರೆ ಆ ಸಮಸ್ಯೆ ಕೂಡ ಎದುರಾಯ್ತಿರ್ಲಿಲ್ಲ.
ತಹಶೀಲ್ದಾರ್ ಡಾಕ್ಟರ್ ಲೋಕೇಶ್, ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡ, ನವೀನ್ ಕುಮಾರ್, ಸೋಮಶೇಖರ್ ಕೆರಗೋಡು, ಬಾಲಕೃಷ್ಣ, ಕೆಸಿ ಮಂಜುನಾಥ್, ಬಿಪಿ ಪ್ರಕಾಶ್, ಉಮೇಶ್ ಮಾಳಿಗ ಮತ್ತಿತರರು ಪಾಲ್ಗೊಂಡಿದ್ದರು. ಅಧ್ಯಕ್ಷತೆಯನ್ನು ಸಂಘದ ತಾಲೂಕು ಅಧ್ಯಕ್ಷ ಸಿದ್ದರಾಜು ವಹಿಸಿದ್ರು. ಈ ಸಂದರ್ಭದಲ್ಲಿ ಪತ್ರಿಕಾ ವಿತರಕರು ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಅಲ್ಲ ಅಲ್ಲ,
ಮುಂದೆ ನೋಡಿ.
ಆಮೇಲೆ ಫೋಟೋ ಹೊಡೆಯಕ್ಕೆ ಅಂದ ತಕ್ಷಣ ಬರೀ ಅವ್ರೊಬ್ಬರನ್ನೇ ಕಾನ್ಸಂಟ್ರೇಟ್ ಮಾಡೋದು.
ಮುಂದಿನ ಸಿದ್ಧತೆಗಾಗಿ ಮುಂದಿನ ಸಿದ್ಧತೆ.
ಅಲ್ಲಿ ಕೊಡು, ಈಗ ಅವ್ರು ತೆಗಿ. ಅಲ್ಲ. ಹಾಂ, ಬಂತು.
ಅಣ್ಣ, ಕೈ ಡೌನ್ ಮಾಡಿ ಅಣ್ಣ, ಮೊಬೈಲ್ ನೀವು.
ಏ.
ಮೈಶುಗರ್ ಸಕ್ಕರೆ ಕಾರ್ಖಾನೆಯು ಯಶಸ್ವಿಯಾಗಿ ಕಬ್ಬು ನುರಿಸಲು ಮೂರನೇ ಬಾರಿಗೆ 10 ಕೋಟಿ ರೂಪಾಯಿಗಳ ನೆರವನ್ನು ನೀಡಿ ಸಹಕರಿಸಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಸತತವಾಗಿ ನೆರವು ನೀಡುತ್ತಿದ್ದು, ಕಳೆದ ಹಂಗಾಮಿನಲ್ಲಿ ಸರ್ಕಾರದ ಅನುದಾನ ಪಡೆಯದೆ ರೈತರಿಗೆ ಪೂರ್ಣ ಹಣವನ್ನು ಪಾವತಿ ಮಾಡಿ ಮೈಶುಗರ್ ಇತಿಹಾಸದಲ್ಲಿ ಮಾದರಿಯಾಗಿದ್ದೇವೆ ಎಂದರು. ತತ್ಸಂಬಂಧ 2023ರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಮೈಶುಗರ್ಗೆ 50 ಕೋಟಿ ಅನುದಾನ ನೀಡಲಾಗಿತ್ತು. ಇತ್ತೀಚೆಗೆ 53,000 ಕೋಟಿ ವಿದ್ಯುತ್ ಬಿಲ್ ಮನ್ನಾ ಮಾಡಿದ ಸರ್ಕಾರ ಇದೀಗ 10,000 ಕೋಟಿ ರೂಪಾಯಿ ನೆರವನ್ನು ನೀಡಿದೆ. ಈ ಬಾರಿಯೂ ಕಬ್ಬು ನಾಟಿ ಮಾಡಿದ ಹಿರಿತನದ ಆಧಾರದಲ್ಲಿ ನೋಂದಣಿಯಾಗಿರುವ ಕಬ್ಬನ್ನು ಯಶಸ್ವಿಯಾಗಿ ನುರಿಸಲಿದ್ದೇವೆ ಎಂದು ಹೇಳಿದರು.
ಮೈಸೂರು ಸಕ್ಕರೆ ಕಂಪನಿಗೆ ಮೂರನೇ ಬಾರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು 10 ಕೋಟಿ ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಮೈಸೂರಿನ ವ್ಯಾಪ್ತಿಯ ರೈತ ಬಂಧುಗಳಿಗೆ, ಹಿತೈಷಿಗಳಿಗೆ ಅಪಾರವಾದ ಒಂದು ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ನಮ್ಮೆಲ್ಲರ ಜನಮೆಚ್ಚಿದ ನಾಯಕರಾದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಅಧಿಕಾರರಾದ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ, ನಮ್ಮ ನೆಚ್ಚಿನ ಶಾಸಕರುಗಳಾದ ರವಿ ಅವರಿಗೆ, ಮತ್ತು ದರ್ಶನ್ ಪುಟ್ಟಣ್ಣಯ್ಯನವರಿಗೆ, ಬಾಬುರವರಿಗೆ, ನರೇಂದ್ರ ಸ್ವಾಮಿಯವರಿಗೆ, ಉದಯರವರಿಗೆ, ನಮ್ಮೆಲ್ಲ ಶಾಸಕರುಗಳಿಗೂ ಕೂಡ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಮೈಸೂರು ಸಕ್ಕರೆ ಕಾರ್ಖಾನೆಯ ಎಲ್ಲ ರೈತ ಬಂಧುಗಳು, ಹಿತೈಷಿಗಳು ಮತ್ತು ಕಂಪನಿಯ ಅಧ್ಯಕ್ಷರಾದ ನಾವು ಕೂಡ ಅವರಿಗೆ ಅಪಾರವಾದ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಬಹುಶಃ ತಮಗೆಲ್ಲರೂ ಕೂಡ ಈ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ವಿ. ಕಳೆದ ಸಾಲಿನಲ್ಲಿ 24-25ರಲ್ಲಿ ಮಾರ್ಚ್ 1ರಂದು ಜವಾಬ್ದಾರಿಯನ್ನು ಸ್ವೀಕರಿಸಿದ ನಂತರ ಯಾವುದೇ ರೀತಿಯಾದ ನಮ್ಮ ಸರ್ಕಾರದಿಂದ ಅನುದಾನ ಪಡೆದಲೇ ಯಶಸ್ವಿಯಾಗಿ 2 ಲಕ್ಷಕ್ಕೂ ಹೆಚ್ಚು ಕಬ್ಬು ನುರಿಸಿ ಎಲ್ಲ ನಮ್ಮ ರೈತರ ಪೇಮೆಂಟು, ಇತರೆ ಪೇಮೆಂಟ್ಗಳೆಲ್ಲವನ್ನೂ ಕೂಡ ಯಶಸ್ವಿಯಾಗಿ ಮಾಡಿದ್ವಿ. ಮತ್ತು ಈ ಹಂಗಾಮಿಗೂ ಕೂಡ ವಿವಿಧ ಹಂತದಲ್ಲಿ ಮೆಟೀರಿಯಲ್ಲು ಮತ್ತೊಂದು ಮಗದೊಂದು ಎಲ್ಲ ಸುಮಾರು 18 ಕೋಟಿಗೂ ಹೆಚ್ಚು, ಬಹುಶಃ 20 ಆಗುತ್ತೆ, ಒಂದೆರಡು ಕೋಟಿ ಸೇರಿಸಿಲ್ಲ, ವೆಚ್ಚ ಮಾಡಿದ್ವಿ. ಈಗ ಮತ್ತೊಮ್ಮೆ ನಮಗೆ ಸಂಕಷ್ಟ ಎದುರಾಗಿತ್ತು.
ಈ ಹಂಗಾಮನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಯಾವ ರೀತಿ ಮುಂದುವರಿಯೋದು ಅನ್ನುವಂಥ ಆಲೋಚನೆಯಲ್ಲಿದ್ವಿ. ಆಗ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇಲ್ಲ, ಈ ಬಾರಿ ತಾವು ಸಹಕಾರ ನೀಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾನ್ಯ ಚಲುವರಾಯಸ್ವಾಮಿ ಸಾಹೇಬರು ಮಾಡಿದರು. ನಮ್ಮೆಲ್ಲ ಶಾಸಕರುಗಳು ಕೂಡ ಮಾಡಿದ್ರು. ಅದಕ್ಕೆ ಸ್ಪಂದಿಸಿ ಕಳೆದ ಶುಕ್ರವಾರದಂದು ನಮ್ಮ ಮುಖ್ಯಮಂತ್ರಿಗಳು 10 ಕೋಟಿ ಆರ್ಥಿಕ ನೆರವನ್ನು ನೀಡಿದರು. ನಿನ್ನೆ ಅದು ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯ ಒಂದು ಅಕೌಂಟ್ಗೆ ಅದು ಜಾಯಿನ್ ಆಗೋದ್ರ ಮೂಲಕ ಶಕ್ತಿಯನ್ನು ತುಂಬಿದ್ದಾರೆ. ನಮ್ಮೆಲ್ಲರ ಒಂದು ಕೃತಜ್ಞತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಂದಿನಂತೆ ಅವರು ಜನಪ್ರಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಜನಮಾನಸದಲ್ಲಿ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತನೇ ಅಲ್ಲ, ಇಡೀ ದೇಶಾದ್ಯಂತ ಅತ್ಯುತ್ತಮ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ತಲಾ ಆದಾಯದಲ್ಲೂ ಕೂಡ ಇಡೀ ರಾಷ್ಟ್ರಕ್ಕೆ ನಂಬರ್ 1 ಅಂತಕ್ಕಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ. ಕರ್ನಾಟಕನ ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ಗೋಷ್ಠಿಯಲ್ಲಿ ಕೆ ಸುರೇಶ್, ಶ್ರೀಧರ್, ವೀಣಾಶಂಕರ್, ಉದಯ್, ದೇವಯ್ಯ, ದ್ಯಾವಪ್ಪ, ನಾಗರಾಜು ಇದ್ದರು. ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ಸಂಘಟಕ, ಕರ್ನಾಟಕ ಸಂಘದ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಾದ ಪ್ರೊಫೆಸರ್ ಬಿ ಜಯಪ್ರಕಾಶಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಕೆಆರ್ಪೇಟೆ ಪಟ್ಟಣದ ಗ್ರಾಮ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಯ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ಜುಲೈ 26ರ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆ ಸೋಮಶೇಖರ್ ತಿಳಿಸಿದರು. ಕೃಷ್ಣರಾಜಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರೊಫೆಸರ್ ಬಿ ಜಯಪ್ರಕಾಶಗೌಡ ಅವರ ಅಭಿನಂದನಾ ಸಮಾರಂಭವನ್ನು ಕುರಿತ ಮಾಹಿತಿಯನ್ನ ನೀಡಿದರು. ಕಳೆದ 50 ವರ್ಷಗಳಿಂದ ಮಂಡ್ಯ ಜಿಲ್ಲೆಯಲ್ಲಿ ಸಂಸ್ಕೃತಿ ಸಂಘಟಕರಾಗಿ, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಎಲೆಮರೆಯ ಕಾಯಿಗಳಂತಿರುವ ಸಮಾಜ ಸೇವಕರು, ಸಂಘಟಕರು ಹಾಗೂ ಸಾಹಿತಿಗಳನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿರುವ ಜಯಪ್ರಕಾಶ ಗೌಡರವರಿಗೆ ಸನ್ಮಾನಿಸಲಾಗುವುದು ಎಂದು ಈ ಸಂದರ್ಭದಲ್ಲಿ ಸೋಮಶೇಖರ್ ತಿಳಿಸಿದರು.
ಡಾಕ್ಟರ್ ಜಯಪ್ರಕಾಶ್ ಗೌಡರು ನಮ್ಮ ಎಲ್ಲರಿಗೂ ತಿಳಿದಿರುವಂತೆ ಮಂಡ್ಯದಲ್ಲಿ ಒಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥವ್ರು. ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಹಲವಾರು ಕಲೆಗಳನ್ನು ಪುನರುಜ್ಜೀವನ ಮಾಡುವ ವಿಚಾರದಲ್ಲಿ ಮತ್ತು ನಾಡಿನ ಎಲ್ಲ ಥರದ ಕಲೆಗಳನ್ನು ಮಂಡ್ಯಕ್ಕೆ ಕರೆಸಿ ಆ ಕಲೆಗಳ ಪರಿಚಯವನ್ನು ಮಂಡ್ಯದ ಜನತೆಗೆ ಮಾಡಿಕೊಡುವಲ್ಲಿ ಭಾಳ ಮುಂಚೂಣಿಯಲ್ಲಿ ಕೆಲಸ ಮಾಡಿದಂಥವ್ರು. ಈಗಾಗಲೇ ಹೇಳಿದಾಗೆ ಕಳೆದ 50 ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಆಗಿ ಕೆಲಸ ಮಾಡಿ ಇವತ್ತು ಮಂಡ್ಯ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಕರ್ನಾಟಕ ಸಂಘವನ್ನು ಇಡೀ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಆಗಿ ಕೆಲಸ ಇರುವಂಥ ಒಂದು ಸಂಘಟನೆ, ಒಂದು ಸಂಘವಾಗಿ ಅವರು ಬೆಳೆಸಿರುವಂಥದ್ದು. ಕರ್ನಾಟಕ ಸಂಘಕ್ಕೆ ಒಂದು ಅದ್ಭುತವಾದಂಥ ಕಟ್ಟಡವನ್ನು ನಿರ್ಮಿಸಿರುವಂತಹದ್ದು, ಮಂಡ್ಯದಲ್ಲಿ ಅವರು ಮಾಡ್ತಾ ಇರುವಂಥ ಕೆಲಸಗಳು ಇವೆಲ್ಲವೂ ರಾಜ್ಯದಲ್ಲಿ ಮನೆ ಮಾತಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಜಾನಪದ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಾಸು, ಹಿರಿಯ ಪತ್ರಕರ್ತರಾದ Ballekere Manjunath, KR Neelakantha, Bigg Boss Mohan, Marenahalli Lokesh ಮತ್ತಿತರರು ಉಪಸ್ಥಿತರಿದ್ದರು. ಬದುಕು ಬೆಳಕು ಸೇವಾ ಸಮಿತಿ ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ ಐಕ್ಯ ಮೈಸೂರು ಅಲಯನ್ಸ್ ಜಿಲ್ಲೆ 255 ನಿವೃತ್ತ ಶಿಕ್ಷಕ ಕೆ ಮಾಯಿಗಶೆಟ್ಟಿ ಸೇವಾ ಸಮಿತಿ Aniketana school of education college ಹಾಗೂ ಪ್ರೌಢಶಾಲೆ ವತಿಯಿಂದ ಮಂಡ್ಯ ತಾಲೂಕಿನ ಅನಿಕೇತನ ಶಾಲಾ ಆವರಣದಲ್ಲಿ ಕೆವಿ ಶಂಕರಗೌಡ ಅವರ 110ನೇ ಜಯಂತಿ ಆಚರಿಸಲಾಯಿತು. ಕೆವಿ ಶಂಕರಗೌಡರ ಜೀವನ ಚರಿತ್ರೆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಹಾಗೂ ಕೆವಿ ಶಂಕರಗೌಡರ ಆದರ್ಶ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ HR Arvind ಉದ್ಘಾಟಿಸಿದರು.
ನಾವು ಸ್ಮರಿಸಿಕೊಳ್ಳುವಂಥದ್ದು ಈ ಮಂಡ್ಯ ನೆಲದ ಜನ.
ನಂತರ ಮಾತನಾಡಿದ ಅವರು, ಕೆವಿ ಶಂಕರಗೌಡ ಅವರ ಮಾರ್ಗದರ್ಶನ ಮತ್ತು ಅವರು ಹಾಕಿಕೊಟ್ಟ ದಾರಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಯು ನಡೆದು ಬಿಟ್ಟರೆ ನಮ್ಮ ದೇಶ ರಾಮರಾಜ್ಯವಾಗುತ್ತದೆ. ಪ್ರಾಮಾಣಿಕ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡುವ ಮನೋಭಾವ ಬರಬೇಕು ಎಂದರು.
ದೇಶದಲ್ಲಿ ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅರ್ಥ ಆಯ್ತಾರೆ ಹೇಳ್ತಾ ಇರೋದು? ಶಂಕರೇಗೌಡ ಆದರ್ಶ ರೀತಿಯಲ್ಲಿ ಶಂಕರೇಗೌಡರು ನಡೆದಂಥ ದಾರಿಯಲ್ಲಿ ಕನಿಷ್ಠ ಒಂದೇ ಒಂದು ವರ್ಷ ದೇಶದ ಪ್ರತಿಯೊಬ್ಬ ರಾಜಕಾರಣಿ, ಪ್ರತಿಯೊಬ್ಬ ಅಧಿಕಾರಿ ಪ್ರಾಮಾಣಿಕ ನಿಸ್ವಾರ್ಥ ಸೇವೆ ಏನಾದರೂ ಮಾಡಿಬಿಟ್ರೆ ನಮ್ಮ ಭಾರತ ದೇಶ 10 ವರ್ಷ ಮುಂದಕ್ಕೆ ಹೋಗ್ತದೆ ಅಂದ್ರೆ ತಪ್ಪಾಗ್ತದೆ. ಅಂತ ಒಂದು ಆದರ್ಶ ಗುಣಗಳನ್ನ ವಿದ್ಯಾರ್ಥಿಗಳು ಎಷ್ಟೋ ಜನ ಇದ್ದಾರೆ, ಸರ್ಕಾರಿ ಅಧಿಕಾರಿಗೆ ಹೋಗ್ತಾರೆ, ರಾಜಕಾರಣಕ್ಕೆ ಬರ್ತಾರೆ, ಹಲವಾರು ಕ್ಷೇತ್ರಗಳನ್ನು ಗುರುತಿಸ್ಕೋತಾರೆ ಭವಿಷ್ಯದಲ್ಲಿ. ಆ ಗುರುತಿಸ್ಕೊಂಡಾಗ ಆದರ್ಶ ಮಾರ್ಗಗಳನ್ನ, ಆದರ್ಶ ದಾರಿಯನ್ನ ಹುಡುಕಿದ್ರೆ, ಹುಡ್ಕೊಂಡು ಹೋದ್ರೆ ಸಮಾಜ ನಿಮ್ಮನ್ನು ಗುರುತಿಸುತ್ತೆ, ಗೌರವಿಸುತ್ತೆ. ಈ ಸದುದ್ದೇಶ ಇಟ್ಕೊಂಡು ನಾವು ಶಂಕರೇಗೌಡರ ಕಾರ್ಯಕ್ರಮವನ್ನು ಕನಿಷ್ಠ 7-8 ವರ್ಷದಿಂದ ನಿರಂತರವಾಗಿ ನಮ್ಮ ಸಂಸ್ಥೆಯಿಂದ ಮಾಡಲಾಗಿದೆ. ಆಗಲೇ ಹೇಳಿದಾಗೆ ನಮ್ಮ ಉದ್ದೇಶ ಇಷ್ಟೇ, ಸಮಾಜವನ್ನು ಸಾಧ್ಯವಾದಷ್ಟು ಸ್ವಾಸ್ಥ್ಯದ ಕಡೆಗೆ ತೆಗೆದುಕೊಳ್ಳುವುದು. ಅದಕ್ಕೆ ಯುವ ಪೀಳಿಗೆ ನೀವುಗಳು ಕಾರಣೀಭೂತರಾಗಬೇಕು. ಯಾರ್ಯಾರು ಸೈಂಟಿಸ್ಟ್ಗಳಾಗ್ತಾರೋ, ಯಾರ್ಯಾರು ಡಾಕ್ಟರ್ ಆಗ್ತಾರೋ, ಯಾರ್ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ಸರ್ಕಾರಿ ಅಧಿಕಾರಿಗಳಾಗ್ತಾರೋ, ನನಗೆ ಸ್ವಂತ ಅನ್ನೋದಂತೆ ಸಮಾಜಕ್ಕೋಸ್ಕರ ನಾವು ಬದುಕ್ತೀವಿ ಅಂತ. ಯಾಕಂದ್ರೆ ನಮಗೂ ಅನ್ನೋದು ಇಂಪಾರ್ಟೆಂಟೆ, ನಮ್ಮೊಟ್ಟಿಗೆ ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಮನಸ್ಥಿತಿಯಲ್ಲಿ ಹೊರಟ್ರೆ ಖಂಡಿತ ಸಮಾಜ ಚಂದ ಇರೋದು ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಅಮೃತ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಐಕ್ಯ ಮೈಸೂರು ಅಲಯನ್ಸ್ ಅಧ್ಯಕ್ಷೆ ಸರಸ್ವತಿ, ಎಂಎಸ್ ಚಿದಂಬರ್, ಅನುಪಮ ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆಯ ಸಹಯೋಗದೊಂದಿಗೆ 2021-22ನೇ ಸಾಲಿನ ನರೇಗಾ ಹಾಗೂ ಅನುದಾನ ಯೋಜನೆಯಡಿ ನೂತನವಾಗಿ ನಿರ್ಮಿಸಲಾಗಿರುವ ಅಂಗನವಾಡಿ ಕೇಂದ್ರಗಳು ಮತ್ತು ಸರ್ಕಾರಿ ಶಾಲೆಯ ಉದ್ಘಾಟನೆ ನಡೆಯಿತು. ಅಳ್ಪಳ್ಳಿ, ಸುಂಕತೊಣ್ಣೂರು ಹಾಗೂ ಹಿರೇಮರಳಿಯ ಅಂಗನವಾಡಿ ಕೇಂದ್ರ ಮತ್ತು ಹೆಗ್ಗಡಹಳ್ಳಿಯ ಸರ್ಕಾರಿ ಶಾಲೆ ಹಾಗೂ ಅಂಗನವಾಡಿ ಕೇಂದ್ರದ ಕಾರ್ಯಕ್ರಮದೊಂದಿಗೆ ಉದ್ಘಾಟನೆ ನೆರವೇರಿತು. ಗ್ರಾಮಸ್ಥರು ಶಾಸಕರಿಗೆ ಕುಂಭಕಲಶ ಹಾಗೂ ಹೂಮಳೆಯೊಂದಿಗೆ ಭವ್ಯ ಸ್ವಾಗತ ನೀಡಿದರು. ನಂತರ ಪೂಜೆ ನೆರವೇರಿಸಿದ ಶಾಸಕರು ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ತಾವೇ ಕೇಕ್ ತಿನ್ನಿಸಿ ಉದ್ಘಾಟನೆಯನ್ನ ನೆರವೇರಿಸಿದರು. ನಂತರ ನಮ್ಮ ಸ್ವರ್ಣ ವಾಹಿನಿಯೊಂದಿಗೆ ಮಾತನಾಡಿದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು, ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲಿ ಸೇರಿಸಿ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು, ಗ್ರಾಮಸ್ಥರ ಒಗ್ಗಟ್ಟಿನ ಸಹಕಾರದಿಂದ ಈ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದು ಹೇಳಿದರು.
ಏನು ಈ ಇವತ್ತು ಎರಡು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಹೆಗ್ಡಳ್ಳಿಯಲ್ಲಿ ಒಂದು ಸ್ಕೂಲ್ ಶಾಲೆಯದು ಒಂದು ಕೊಠಡಿ ಉದ್ಘಾಟನೆ ಮತ್ತು ಅಂಗನವಾಡಿಯ ಉದ್ಘಾಟನೆನ ಮೇಡಮ್ ಹೇಳ್ದಂಗೆ ತಾವೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ಇದೇ ಥರ ಯಾವುದೂ ಸಮಸ್ಯೆಗಳು ಬರದೇ ಇದ್ದಂಗೆ ಊರಲ್ಲಿ ಈ ಸ್ವಲ್ಪ ಕೆಲವು ವಾರಗಳಿಂದ ಸುಮಾರು ಸಮಸ್ಯೆಗಳು ನಡೀತಾವೆ ನಿಮ್ಮ ಊರಲ್ಲಿ. ಅದನ್ನು ಆ ಸಮಸ್ಯೆಗಳನ್ನ ದಯವಿಟ್ಟು ಅಲ್ಲಲ್ಲೇ ಏನು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡ್ಕೊಳ್ಳಿ, ಇನ್ಯಾವುದೇ ಥರದ ಸಮಸ್ಯೆ ಬರದೇ ಇರಂಗೆ ನೋಡ್ಕೊಳ್ಳಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿ ಮನವಿ ಮಾಡ್ಕೊತಾ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಂಎಸ್ ವೀಣಾ ಅವರು, ನರೇಗಾ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಿಂದ ನಿರ್ಮಾಣವಾದ ಈ ಕೇಂದ್ರಗಳು ಅತ್ಯುತ್ತಮ ಗುಣಮಟ್ಟದಲ್ಲಿದೆ. ಶಾಲೆಗಳಿಗೂ ಸಂಪೂರ್ಣ ಸಹಕಾರವಿದ್ದು ಯಾವುದೇ ಸಮಸ್ಯೆಗಳನ್ನು ಗ್ರಾಮಸ್ಥರು ಸಹಕಾರದಿಂದ ಬಗೆಹರಿಸಿಕೊಳ್ಳೋಣ ಎಂದು ಆಶಯ ವ್ಯಕ್ತಪಡಿಸಿದರು.
ಇದುವರೆಗೆ ಈಗ ಆಲ್ರೆಡಿ ಮಾನ್ಯ ಶಾಸಕರು 3 ಅಂಗನವಾಡಿಗಳನ್ನ ಉದ್ಘಾಟನೆ ಮಾಡಿ, ಇದು ಮೂರನೇದು. ಇನ್ನೂ ಒಂದು ಅಂಗನವಾಡಿ ಹಿರಿಮರಳಿ ಪಂಚಾಯಿತಿ ವ್ಯಾಪ್ತಿಲಿದೆ. ಹಾಗಾಗಿ ತುಂಬಾ ಅಚ್ಚುಕಟ್ಟಾಗಿ ಈ ಊರಿನ ಎಲ್ಲಾ ಪಂಚಾಯಿತಿ ಮೆಂಬರ್ಸ್ಗಳು ಒಂದು ಸಹಕಾರವನ್ನ ನೀಡಿದಿರಿ ಅಂಗನವಾಡಿ ಉದ್ಘಾಟನೆಗೆ. ಮತ್ತು ನರೇಗಾ ಮತ್ತು ನಮ್ಮ ಅಂಗನವಾಡಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಹಯೋಗದೊಂದಿಗೆ ಈ ಅಂಗನವಾಡಿ ನಿರ್ಮಾಣ ಆಗಿದೆ. ಎಲ್ಲ ಇವತ್ತಿನ ದಿನ ಏನು 4 ಅಂಗನವಾಡಿಗಳು ಸುಧಾ ನಮ್ಮ ನರೇಗಾ ಕನ್ವರ್ಜೆನ್ಸಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಹಯೋಗದೊಂದಿಗೆ ನಿರ್ಮಾಣ ಆಯಿತು.
ಈ ಸಂದರ್ಭದಲ್ಲಿ ಶಾಸಕರಾದ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಮುಖಂಡರಿಂದ ಏಲಕ್ಕಿ ಹಾರ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು ಹಾಗೂ ಕಾರ್ಯಕ್ರಮದ ಅಂತ್ಯದಲ್ಲಿ ಎಲ್ಲರಿಗೂ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಆರ್ ಪೂರ್ಣಿಮಾ, ಹೇಮಂತ್ ಕುಮಾರ್, ಅಭಿ, ರಾಮಕೃಷ್ಣ, ರತ್ನಮ್ಮ, ವಿಜಯಕುಮಾರ್, ಯಶವಂತ್, ಶಿವಕುಮಾರ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮಸ್ಥರು ನೆರೆದಿದ್ದರು.
ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕ, ಕನ್ನಡ ಚಿತ್ರರಂಗದಲ್ಲಿ ಮೊದಲಿಗೆ ಸಾಮಾಜಿಕ ಚಲನಚಿತ್ರವನ್ನ ತೆರೆಗೆ ತಂದ ದಿಗ್ಗಜ ನಿರ್ದೇಶಕ, ಮೂಲತಃ ಮಳವಳ್ಳಿಯ ಮಾರೇಹಳ್ಳಿಯವರಾದ HLN ಸಿಂಹ ಅವರ 121ನೇ ಜನ್ಮ ದಿನಾಚರಣೆಯನ್ನು ಮಳವಳ್ಳಿ ಪಟ್ಟಣದಲ್ಲಿ ಶುಕ್ರವಾರ ಆಚರಿಸಲಾಯಿತು. ಪಟ್ಟಣದ ಹೊರವಲಯದ ಮಾರೇಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಪುರಸಭಾಧ್ಯಕ್ಷ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕಲಾ ಸಂಘದ ಅಧ್ಯಕ್ಷರು ಆದ ದೊಡ್ಡಯ್ಯ ಮತ್ತಿತರ ಮುಖಂಡರು ಪಾಲ್ಗೊಂಡು ಮೊದಲಿಗೆ HLN ಸಿಂಹ ಅವರ ಆತ್ಮಕ್ಕೆ ಚಿರಶಾಂತಿ ಕೋರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ದೇವಾಲಯದ ಹೊರ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖಂಡರು HLN ಸಿಂಹ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದ್ದರಲ್ಲದೆ ಅವರ ಪರ ಜಯಘೋಷಗಳನ್ನು ಕೂಗಿದ್ರು. ಜೊತೆಗೆ ನೆರೆದಿದ್ದ ಜನರಿಗೆ ಸಿಹಿ ಹಂಚಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಪುರಸಭಾಧ್ಯಕ್ಷ ದೊಡ್ಡಯ್ಯ ಅವರು, ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮೊದಲಿಗೆ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ HLN ಸಿಂಹ ಅವರು ಜೊತೆಗೆ BR Pantulu, Narasimharaju ಅವರಂತಹ ದಿಗ್ಗಜ ಕಲಾವಿದರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ಕೀರ್ತಿ ಸಿಂಹ ಅವರಿಗೆ ಸಲ್ಲುತ್ತದೆ ಎಂದು ಸ್ಮರಿಸಿದರು. ಭಾರತೀಯ ಚಿತ್ರರಂಗದಲ್ಲಿ ಮೊದಲಿಗೆ ಸಂಸಾರ ನೌಕೆ ಮೂಲಕ ಸಾಮಾಜಿಕ ಚಿತ್ರವನ್ನು ನಿರ್ದೇಶಿಸುವ ಮೂಲಕ ಕನ್ನಡ ಚಿತ್ರರಂಗದ ಭೀಷ್ಮ ಎಂದೇ ಹೆಸರಾಗಿದ್ದು, ಇವರು ನಮ್ಮ ಮಳವಳ್ಳಿಯ ಮಾರೇಹಳ್ಳಿಯವರು ಎಂಬುದು ನಮಗೆ ಹೆಮ್ಮೆ ಎಂದರು. ಇಂತಹ ಮಹಾನ್ ದಿಗ್ಗಜರ ಹೆಸರು ಕನ್ನಡ ಚಿತ್ರರಂಗದಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಯಾವುದೇ ಸ್ಮಾರಕ ಪ್ರಶಸ್ತಿಯನ್ನ ಸರ್ಕಾರ ಆರಂಭಿಸದೆ ಹೋದದ್ದು ದುರದೃಷ್ಟಕರ ಎಂದ ದೊಡ್ಡಯ್ಯ, ಈಗಲೂ ಸರ್ಕಾರ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕೆಂದು ಕೋರಿದರು.
HLM ಸಿಂಹ ಅವರು ಅಂದರೆ ಅವರ ಪೂರ್ಣ ಹೆಸರು ಹಯಗ್ರೀವ ಲಕ್ಷ್ಮೀ ನರಸಿಂಹ ಅಂತಲೇ ಹೆಸರಿಟ್ಟಿದ್ರು. ಅವರು ಸಾರ್ಟಾಗಿ ಇಟ್ಕೊಂಡ್ರು ಆಗ ಅವರು ಇದು ಮಾಡಿದಾಗ HLM ಸಿಂಹ ಅಂದ್ಬಿಟ್ಟು. ಇವತ್ತು ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲು, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲು ಸಾಮಾಜಿಕ ಚಿತ್ರವನ್ನು ತೆರೆಗೆ ತೆಗೆದಂಥವರು 1936ರಲ್ಲಿ ಸಂಸಾರ ನೌಕೆ ಅಂತ. ಹಿಂದೆ ಎಲ್ಲ ಬರೀ ಪೌರಾಣಿಕ ಚಿತ್ರಗಳು ನಡೀತಾ ಇತ್ತು. ಇವರು ಇಡೀ ಭಾರತದಲ್ಲಿ ಫಸ್ಟು ಸಾಮಾಜಿಕ ಚಿತ್ರವನ್ನು ಅದರಲ್ಲೂ ಕನ್ನಡದಲ್ಲಿ ತೆಗೆದ್ರು, ಸಂಸಾರ ನೌಕೆ ಅಂತ. ಇವತ್ತು ನಮ್ಮ HLM ಸಿಂಹ ಅವರ ಒಂದು 121ನೇ ಜನ್ಮದಿನೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಅವ್ರ ಕುಟುಂಬ ಒಂದು ದುರಂತದಲ್ಲಿ ಕಳೆದೋಯ್ತು. ಅಂದರೆ ಅವ್ರ ಮಗ ಒಂದು ಆಕ್ಸಿಡೆಂಟ್ ಆಗಿ ತಿರೋಗ್ಬಿಟ್ಟು ಅವ್ರು ಬ್ಯಾಂಕಲ್ಲಿದ್ದರು. ಆ ನಂತರ ಅವ್ರಿಗೆ ಯಾರು ಆಶ್ರಯ ಇಲ್ದೇನೆ ಇವರ ಹೆಂಡತಿ ಇಂದಿರಮ್ಮ ಅಂತ ಮೈಸೂರಿನಲ್ಲಿ ಇದರಲ್ಲಿದ್ದರು, ಅನಾಥಾಶ್ರಮದಲ್ಲಿದ್ದು ತೀರೋಗ್ಬಿಟ್ರು.
ಅಂತ ಒಂದು ದುರಂತದಲ್ಲಿ ಇವ್ರ ಕುಟುಂಬ ಹೋಯಿತು. ಆದರೆ ಇವರು ಇಡೀ ಭಾರತೀಯ ಚಿತ್ರ ಇಡೀ ದೇಶದಲ್ಲಿ ಇವ್ರನ್ನ ಯಾರು ಸರಿಯಾಗಿ ಗುರುತಿಸಿಲ್ಲ. ಅದರಲ್ಲೂ ರಾಜ್ಕುಮಾರ್ ಅವ್ರನ್ನ 1954ರಲ್ಲಿ ಬೇಡ್ರ ಕಣ್ಣಪ್ಪ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ರು. ಅವರ ಮುತ್ತುರಾಜ್ ಅಂತ ಹೆಸರನ್ನ ಇದು ರಾಜ್ಕುಮಾರ್ ಅಂತ ಒಂದು ನಾಮಕರಣ ಮಾಡಿದವರು HLM ಸಿಂಹಾರವರು.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಬಸವರಾಜು, ಕಿರಣ್ ಶಂಕರ್, ಸೋಮಶೇಖರ್, ಮಾರ್ಕಂಡೇಯ, ಗಂಗರಾಜು ಮತ್ತಿತರರು ಹಾಜರಿದ್ದರು. ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿಯೂ ರಸಗೊಬ್ಬರ ಪೂರೈಕೆಯಲ್ಲಿ ಕೊರತೆ ಇಲ್ಲ. ರೈತರು ಆತಂಕಕ್ಕೆ ಈಡಾಗಬಾರದು. ಅಲ್ಲದೆ ಬೇಡಿಕೆ ಹೆಚ್ಚಿರುವ ಪ್ರದೇಶಗಳಿಗೆ ಹೆಚ್ಚುವರಿ ಉಳಿಕೆ ಇರುವ ಇತರೆ ಕಡೆಗಳಿಂದ ವರ್ಗಾವಣೆ ಮಾಡಿ ಸರಿದೂಗಿಸಲಾಗುವುದು ಎಂದು ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ವಿಕಾಸಸೌಧದ ಕಚೇರಿಯಲ್ಲಿ ತಮ್ಮನ್ನ ಭೇಟಿಯಾದ ಸುದ್ದಿಗಾರರಿಗೆ ಈ ವಿಷಯ ಸ್ಪಷ್ಟಪಡಿಸಿದ ಸಚಿವರು, ರೈತರಿಗೆ ಯಾವುದೇ ರೀತಿ ತೊಂದರೆಗಳಾಗದಂತೆ ನಿಗಾ ವಹಿಸಲು ಇಲಾಖೆಯ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಈ ವರ್ಷ ಮುಂಗಾರು ಬೇಗ ಆರಂಭವಾದ ಕಾರಣ ಹಾಗೂ ಸುಮಾರು 2 ಲಕ್ಷ ಹೆಕ್ಟೇರ್ ಮುಸುಕಿನ ಜೋಳ ಪ್ರದೇಶ ವಿಸ್ತರಣೆಯಾದ ಹಿನ್ನೆಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕೆ ಬೇಡಿಕೆ ಹೆಚ್ಚಿದೆ. ಕೆಲವು ರೈತರು ಆತಂಕದಿಂದ ಆಗಸ್ಟ್ ಸೆಪ್ಟೆಂಬರ್ಗೆ ಬೇಕಾದ ಗೊಬ್ಬರವನ್ನು ಈಗಲೇ ಖರೀದಿಸಲು ಮುಂದಾಗಿದ್ದು ಸಹ ತಕ್ಷಣ ಬೇಡಿಕೆ ಹೆಚ್ಚಲು ಕಾರಣವಾಗಿರಬಹುದು ಎಂದು ಅಭಿಪ್ರಾಯಪಟ್ಟರು. ರಾಜ್ಯದಲ್ಲಿ ನಮ್ಮ ಗುರಿಗಿಂತ ಹೆಚ್ಚಿನ ದಾಸ್ತಾನು ಲಭ್ಯವಿದೆ. ಜುಲೈ ಮಾಹೆಯ ಬೇಡಿಕೆಯಂತೆ ಆಧಾರದಲ್ಲಿನ ವಿತರಣೆಯ ನಂತರವೂ ದಾಸ್ತಾನು ಉಳಿಕೆ ಇದೆ. ಒಂದು ವೇಳೆ ಕೆಲವು ನಿರ್ದಿಷ್ಟ ಪ್ರದೇಶಗಳಲ್ಲಿ ಯೂರಿಯಾ ಸೇರಿದಂತೆ ರಸಗೊಬ್ಬರದ ಕೊರತೆ ಕಂಡುಬಂದಲ್ಲಿ ಹೆಚ್ಚುವರಿಯಾಗಿ ಉಳಿಕೆಯಾಗಿರುವ ಜಿಲ್ಲೆಗಳಿಂದ ಮರು ವಿಂಗಡಣೆ ಮಾಡಿ ಸರಬರಾಜು ಮಾಡಲಾಗುವುದು. ಕೃಷಿಕರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರದು ಎಂದು ಸಚಿವ ಎನ್ ಚಲುವರಾಯಸ್ವಾಮಿ ಮನವಿ ಮಾಡಿದರು. ರಾಜ್ಯದಾದ್ಯಂತ ಉತ್ತಮ ಮಳೆಯಾಗಿದ್ದು ಶೇಕಡಾ 75ರಷ್ಟು ಬಿತ್ತನೆಯಾಗಿದೆ. ಶೇಕಡಾ 100ರಷ್ಟು ಗುರಿ ಸಾಧನೆ ನಿರೀಕ್ಷೆ ಹೊಂದಲಾಗಿದೆ ಎಂದು ಅವರು ವಿವರಿಸಿದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.